ಬಸವೇಶ್ವರ ಶಾಲೆ ಐತಿ ಕನ್ನಡ ಮೀಡಿಯಮ್ಮ, ಹಾಡಲ್ಲೇ ಕೋರುವೆ ನಿಮಗೆ ಹಾರ್ಟ್ಲಿ welcome. Basaveshwara ಶಾಲೆ ಐತಿ ಕನ್ನಡ ಮೀಡಿಯಮ್ಮ, ಹಾಡಲ್ಲೇ ಕೋರುವೆ ನಿಮಗೆ ಹಾರ್ಟ್ಲಿ welcome. ಎಷ್ಟು ಚಂದ ಐತಿ ನೀವು ತೋರಿಸೋ ಪ್ರೀತಿ, ನಿಮ್ಮೆಲ್ಲರಿಗೂ ತುಂಬು ನಮನ. ರಾರಾಜಿಸುವ ಹೆಮ್ಮೆ ಶಾಲೆ ನಮ್ಮ ಊರಲ್ಲಿ, ಪ್ರತಿಯೊಂದರಲ್ಲೂ ಗೆಲ್ತೀವಿ ನಾವು ಎಲ್ಲ ಮನಸ್ಸಲ್ಲೂ. ಆಟದಲ್ಲೂ ನೋಡು, ಪಾಠದಲ್ಲೂ ನೋಡು, ನಂಬರ್ 1 ಐತಿ ನಮ್ಮ ಶಾಲೆ. ಬಸವೇಶ್ವರ ಶಾಲೆ ಐತಿ ಕನ್ನಡ ಮೀಡಿಯಮ್ಮ, ಹಾಡಲ್ಲೇ ಕೋರುವೆ ನಿಮಗೆ ಹಾರ್ಟ್ಲಿ welcome. ನಮ್ಮ ಆಸೆನ ಕೇಳರಿ ನೀವ, ಮಾದರಿ ಶಾಲೆಯ ಮಾಡ್ತೀವಿ ನಾವ. ನಮ್ಮ ಕನಸ ಏನ ತೋರಿಸ್ತೀವಿ ನಾವ, ಹಿಮಾಲಯದಂಗ ಬೆಳಿತೀವಿ ನಾವ. ಸರಸ್ವತಿ ಮಾತೆ ನೆಲೆಸಿದ ಊರ, ಎಂದೆಂದಿಗೂ ಉಳಿತದ ಅಜರಾಮರ. ಇಂದಿನ ಈ ಸ್ಪಂದನ ಹೇಳಬೇಕು ವಂದನ, ಇದೆಲ್ಲದಕ್ಕೂ ನೀವೇ ಕಾರಣ. 100% ರಿಸಲ್ಟ್ ಕೊಡ್ತೀವಿ ಎಲ್ಲ ಕ್ಲಾಸಲ್ಲೂ, ನಮ್ಮ ಶಾಲೆ ಫೇಮಸ್ ಐತಿ ಕೋಚಿಂಗ್ ಕೊಡುವಲ್ಲೂ. ಕಷ್ಟ ಸುಖನೋವನ್ನು ಜಯಿಸಿ ಎದ್ದು ಬಂದೇವ, ಗೆಲುವಿಗೆ ಸಾಕ್ಷಿ ಸ್ಪಂದನ. ಬಯಸಿದೆಲ್ಲವನ್ನು ಸಾಧಿಸೋ ಈ ಗುಣ, ಇದು ಎಲ್ಲರಿಗೂ ಹೆಮ್ಮೆ ಕ್ಷಣ. ಕೋಲಾರದ ಚಿನ್ನದ ಗಣಿತರ ಶಾಲೆ ಮಕ್ಕಳು ಮುತ್ತು ರತ್ನ ಚಿನ್ನ ತರ. ನೋಡಿ ನಮ್ಮ ಸಡಗರ, ಆಗಿರಿ ನೀವು ಜೊತೆಗಾರ, ಇದೆಲ್ಲದಕ್ಕೂ ನೀವೇ ಕಾರಣ. ನಮ್ಮ ಸರ ಟೀಚರ್ಗಳು ನಮಗೆ ಮುತ್ತುರಿ, ಅವರು ನಮ್ಮನ್ನು ಕಾಯುತ್ತಾರೆ ಹಾವಂತೇರಿ. ಜಾತಿ ಭೇದ ಇಲ್ಲ, ಮೇಲು ಕೀಳು ಇಲ್ಲ, ಕೃಷ್ಣ ಕುಚೇಲರ ಸ್ನೇಹ ನಮದು. ಮುಂದೆ ಗುರಿಯು ನೋಡ, ಹಿಂದೆ ಗುರುವು ನೋಡ, ದ್ರೋಣ ಅರ್ಜುನರ ಬಂಧ ನಮದು. ನಮ್ಮ ಈ ಶಾಲೆ ನಾ ಕಂಡ ದೇವಾಲಯ, ನಾವು ಕೈ ಮುಗಿದು ಶಿರಬಾಗಿ ಒಳಗೆ ಬರುವೆ. ಇಂದಿನ ಈ ಗೆಳೆತನ ನಾಳಿನ ಒಳ್ಳೆತನ, ಇದೆಲ್ಲದಕ್ಕೂ ನೀವೇ ಕಾರಣ. ಪಾಟೀಲ್ ಸರು ಅಂದ್ರೆ ನಮಗೆ ತುಂಬಾ ಪ್ರೀತಿ ರೀ, ಅವರು ನಮ್ಮನ್ನು ಕಾಯುತ್ತಾರೆ ಪಾಲಕರಂತೆ ರೀ. ವಾರ್ಷಿಕೋತ್ಸವ ಜೋರಾಗಿ ನಡೀತದೆ ನಮ್ಮ ಶಾಲೆಯಲ್ಲಿ, ನಮ್ಮ ಸಾಧನೆ ನೋಡಲು ಬನ್ನಿರಿ ನೀವು ಸಂಭ್ರಮದಿ. ಧನ್ಯವಾದಗಳು.
ಅಲ್ಲಿ ಒಂದು ಕಡು ಬಡತನ ಕುಟುಂಬ ಇತ್ತು. ಅವರ ಯಾರಪ್ಪ ಅಂದ್ರ ಮಲ್ಲಪ್ಪ ಮತ್ತು ಮಲ್ಲವ್ವ. ಅವ್ರ ಇಬ್ರು ಮಕ್ಕಳು ಯಾರಪ್ಪ ಅಂದ್ರ ರಾಘವ್ ಮತ್ತು ಪ್ರಸಾದ್. ಅವರಿಬ್ಬರು ಮಕ್ಕಳನ್ನು ಮಲ್ಲಪ್ಪ ಮತ್ತು ಮಲ್ಲವ್ವ ತುಂಬಾ ಕಷ್ಟಪಟ್ಟು, ಕಡು ಬಡತನ ಪರಿಸ್ಥಿತಿ ಇದ್ರೂ ಕೂಡ ತಾವು ಕೂಲಿ ನಾಲಿ ಮಾಡಿ ಅವರನ್ನ ದೊಡ್ಡ ವ್ಯಕ್ತಿಯನ್ನು ಮಾಡಿ ಅಮೇರಿಕಾದಲ್ಲಿ ಇರ್ಸ್ಯಾರು.
ಸರ್, ಅಡ್ಡ ಆಗ್ಬೇಡ್ರಿ.
ಅವರ ಈ ಕಷ್ಟದ ಹಾದಿ ಮತ್ತು ಅವ್ರು ಈ ನಡೆದ ಬಂದ ಹಾದಿಯನ್ನ ನಾವು ಪಾತ್ರಗಳ ಮೂಲಕ ನೋಡೋಣ. ಎಲ್ಲರೂ ಕ್ಲಾಪ್ಸ್ ಹೊಡೀರಿ.
ಇವತ್ತು ಹೊಲ್ದಾಗ ಕೆಲಸ ಭಾಳ ಇತ್ತಲ್ಲ?
ಹೌದ್ರಿ, ಭಾಳ ಕೆಲಸ ಅದು.
ಆವಾಜ್ ಆವಾಜ್ ಮೈಕ್.
ನಂಗೆ ಕುಡಿಯಕ್ ಸ್ವಲ್ಪ ನೀರ್ ತಗೊಂಬ.
ಹಾ ರೀ. ನೀರ್ ತಗೋರಿ.
ಊಟ ಮಾಡ್ಲಾತ್ರ.
ನಮ್ಮ ಮಕ್ಳು ಇನ್ನ ಬರವಾರ್ಲಕ್ರಿ.
ಇವತ್ತೇ ಸ್ಕೂಲ್ ಲೇಟ್ ಆಗಿರ್ಬೇಕು. ಅವ್ವ.
ಬಂದ್ರಿ, ನೆನ್ಸುಗುಡ್ದ ಬಂದ್ರೆ ನೋಡ್ರಿ.
ಇವತ್ ಸಾಲ್ಯಾಗ ಏನೇನ್ ಹೇಳ್ಕೊಟ್ರು ನಿಮಗ?
ABCD ಮತ್ತು ಫಾದರ್ ಮದರ್ are the first God ಅಂತ ಹೇಳ್ಕೊಟ್ರು.
ಹಂಗಂದ್ರ ಏನ?
ಹಂಗಂದ್ರ ಅವ್ವ ತಂದೆ ತಾಯಿ ಇದ್ದವ್ರ ಮೊದಲ್ ದೇವ್ರ ಅಂದಂಗ.
ಹಾ.
ಅವ್ವ, ನಂಗೆ ಭಾಳ ಹಶು ಆಗ್ಯಾವ, ನೀವು ಊಟ ತಗೊಂಬ ಈಗ.
ಹಾ, ತೊಗೊಂಬರ್ತೀನಿ.
ಕಾಯಿಪಲ್ಲೆ ರೊಟ್ಟಿ.
ನೀವು ಚೆನ್ನಾಗಿ ಸಾಲಿ ಕಲ್ತು ನಮ್ಗೆ ಊರಿಗೆ ಹೆಮ್ಮೆ ತೊಗೊಂಬರಕ್ರಿ.
ಹಾ ಅಪ್ಪ.
ರಿಯಲ್ ಊಟ, ರಿಯಲ್ ಊಟ.
ಹಸುವಾಗೆ ಒಂದರಿ, ಊಟ ಮಾಡ್ರಿ.
ಊಟ ಮಾಡೋಕ್ಕಿಂತ ಮುಂಚೆ ಕೈ ತಕ್ಕೋಬೇಕು.
ನಾ ಫಸ್ಟ್.
ನಾ ಫಸ್ಟ್ ಹೋಗ್ಕೊಂಡು ಇಲ್ಲ, ನಾ ಫಸ್ಟ್ ಊಟ ಮಾಡಕ್ದೇನಿ, ನಾ ಫಸ್ಟ್ ಹೋಗೋನು. ನಾನ ಫಸ್ಟ್ ಹೋದ್ನಿ. ಅವ್ವ, ಏನೇನೈತಿ ಊಟಕ್ಕ?
ಅವ್ರಿಕಾಯಿ ಒಣಗಿ ಮೊಸರನ್ನ ರೊಟ್ಟಿ ಐತಿ.
ಅವ್ವ, ನಂಗೆ ಭಾಳ ಹಸು, ಅವ್ವ, ನಂಗೆ ಭಾಳ ಇಷ್ಟ ಆದವ್ವ, ನಂಗ ಫಸ್ಟ್ ತಿನ್ಸವ್ವ.
ಇಲ್ಲ ಅವ್ವ, ನಂಗ್ ಫಸ್ಟ್ ತಿನ್ನಿಸ. ಇಲ್ಲ ನಂಗ.
ಅವ್ವ, ನಂಗೆ ಭಾಳ
ಜಗಳ ಆಡ್ಬೇಡ್ರಿ.
ಇಲ್ಲ ಅವ್ವ, ನಾ ನಿನ್ ಫಸ್ಟ್ ದೊಡ್ಡ ಮಗ ಅದೇನಿಲ್ಲ, ನಂಗ್ ತಿನ್ನಿಸು.
ಅವ್ವ, ನಂಗೆ ಫಸ್ಟ್ ತಿನ್ಸವ್ವ, ನಂಗೆ ಭಾಳ ಹಸು ಆಗ್ಯಾವ.
ಊಟ. ಹುಡುಗಿಯರ್ ನಾಟಕ ಮಾಡ್ಯಾರ ಅವ್ರು.
ಅವ್ವ ಹಿಡಿ. ಅಪ್ಪ, ನೀನು ತಿನ್ನು.
ಬೇಡ್ರ.
ಅಪ್ಪ ಹಿಡಿ. ಅವ್ವ, ನಂಗೆ ಊಟ ಸಾಕು.
ಇನ್ನೊಂದು ತುತ್ತು ತಿನ್ಲ.
ಇಲ್ಲ, ನಂಗೆ ಒಳ್ಳೆ ಸಾಕು, ನಂಗೆ ಹೊಟ್ಟೆ ತುಂಬೈತಿ.
ಇನ್ನೊಂದು.
ಒಳ್ಳೆ, ನಂಗೆ ಒಳ್ಳೆ.
ನೀ ಯಾರೇ ಹಿಡಿಯು.
ಹಿಡಿ ಒಂದ ತುತ್ತ ಆಗೈತೆ, ಇನ್ನೊಂದ್ ಸ್ವಲ್ಪ ಐತೆ.
ಸಜ್ಜನ ಸರ್ ಒಂದೊಂದು ವಿಡಿಯೋ ಮಾಡಿ.
ಕೈ ತೊಳ್ಕೊರಿ ಇಬ್ರು.
ಸರ್ಗಳದಟ್ ಮಾಡ್ತಾವ್ರು. ಯಾವ ಸರ್?
ನೀವಿಬ್ರು ಜಗಳ ಬೇಡ್ರಿ, ನಾವು ಹೊಲಕ್ಕೆ ಹೋಗಿ ಬರ್ತೀವಿ.
ಹ್ಞೂ ಅಪ್ಪ.
ಅಭ್ಯಾಸ ಮಾಡ್ಕೋತ ಕುಂಡ್ರಿ, ಜಗಳ ಆಡ್ಬೇಡ್ರಿ.
ಹಾ.
ಅಪ್ಪ. ರಾಘವ್ ಮತ್ತು ಪ್ರಸಾದ್ ಅಮೆರಿಕಾದಲ್ಲಿದ್ದಾಗ ಮಲ್ಲಪ್ಪ ಮತ್ತು ಮಲ್ಲವ್ವ ಅವರ ಪರಿಸ್ಥಿತಿ.
ರೀ, ಏನಾಯ್ತ್ರಿ? ನಿಧಾನ ಅಲ್ವಾ?
ಮಲ್ಲವ್ವ, ಮಲ್ಲಪ್ಪ ಆರಾಮದಿರಿಲ್ಲ?
ಹಾ, ಆರಾಮದೀವ್ರಿ. ನೀವ್ರಿ?
ನಾವು ಆರಾಮ್.
ಈ ಕಡೆ ಹೆಂಗ್ ಹೊಂಟಿದ್ರಿ?
ಹೊಳಕ್ ಹೊಂಟಿದ್ವಿ.
ನೋಡ್ರಿ, ಇಂಥ ಪರಿಸ್ಥಿತಿ ಒಳಗೂ ದುಡಿದ್ ಹತ್ತೈತಿ ನಿಮಗ.
ನೋಡ್ರಿ, ಈಗ ನಮ್ಮ ಮಕ್ಕಳು ದುಡಿಯಾಕತ್ತಾರ. ನಿಮ್ಮ ಮಕ್ಕಳಿದ್ರ ಈಗ ನಿಮ್ಗೆ ದುಡ್ದು ಹಾಕ್ತಿರಿಲ್? ಸುಮ್ಮನೆ ಸಾಲಿ ಕಲ್ಸ್ಯಾರ. ನಾವ್ ಅವಾಗ ಹೇಳ್ದಿ ನಿಮಗೆ, ಸಾಲಿ ಕಲಿಸ್ಬ್ಯಾಡ್ರಿ ಕಲಿಸ್ಬ್ಯಾಡ್ರಿ.
ಎಲ್ಲ ಮಕ್ಳಂಗ್ ನಮ್ಮ ಮಕ್ಳು ಇರ್ತಾರತ್ ಏನು ಗ್ಯಾರಂಟಿ? ನಮ್ಮ ಮಕ್ಳು ಚಲೋ ಅದಾರ, ನಮಗೆ ಮ್ಯಾಲ ಭಾಳ ಭರವಸೆ ಐತೆ, ಅದನ್ನ ನಾವು ತಿಳ್ಕೊಂಡಿದ್ದೀವಿ.
ನಿಮ್ಮ ಮಕ್ಳು ಎಷ್ಟು ದಿವ್ಸಕ್ಕೊಮ್ಮೆ ಫೋನ್ ಹಚ್ತಾರಕ್ಕ?
ಒಂದ್ ವರ್ಷಕ್ಕೊಮ್ಮೆ ಹಚ್ತಾರೆ.
ನಿಮ್ಮ ಮಕ್ಳು ನಿಮ್ ಜೊತೆ ಇದ್ರೆ ಅವ್ರ ಮಕ್ಳು ಫೋನ್ ಹಚ್ಚೋದು ಅವಶ್ಯಕತೆ ಇರ್ತಲ್ಲ. ದಿನ ಮಾತಾಡ್ಕೊತಿರ್ತೀರಿ. ಒಂದ್ ವರ್ಷಕ್ಕೊಮ್ಮೆ ಫೋನ್ ಹಚ್ಚೋದು ಅಗತ್ಯನೇ ಇರ್ತಿಲ್ಲಾಗಿತ್ತು.
ಅವ್ರ ಕೆಲಸ ಭಾಳ ಇರ್ತೈತ್ರಿ, ಅದಕ್ಕೆ ಹಚ್ಚಿಲ್ಲ.
ನೀವು ಸಾಹಿತ್ಯಕೊಂಡು ಮಕ್ಕಳ ಪರವಾಗಿ ಬರ್ತೀರ ಹೇಳ್ರಿ.
ರೀ, ನಾ ಊಟ ತಗೊಂಬರ್ತೇನ್ರಿ, ಇಲ್ಲೇ ಕುಂಡ್ರಿ.
ತಂದೆಯಾದ ಮಲ್ಲಪ್ಪ ಪಾರ್ಶ್ವವಾಯುವಿನಿಂದ ಬಳಲುತ್ತಿರುವಾಗ.
ರೀ, ಏನಾಯ್ತ್ರಿ? ಎದ್ದೇಳ್ರಿ. ರೀ, ನೋಡ್ರಿ, ಯಾರು ಬಂದಿದ್ದಾರೆ ನೋಡ್ರಿ. ಎದ್ದೇಳ್ರಿ. ರೀ, ಏನಾಯ್ತು? ಎದ್ದೇಳ್ರಿ. ರೀ, ಎದ್ದೇಳ್ರಿ.
ರೀ, ಎದ್ದೇಳ್ರಿ.
ಸಮಾಧಾನ ಮಾಡ್ಕೋ ಅಕ್ಕ.
ಹೆಂಗ್ ಸಮಾಧಾನ ಮಾಡ್ಕೊಳ್ರಿ? ಎದ್ದೇಳ್ರಿ, ನೋಡ್ರಿ. ಅಯ್ಯೋ ರೀ, ಎದ್ದೇಳ್ರಿ. ಅಯ್ಯೋ.
ನಿಮ್ಮ ಮಕ್ಕಳಿಗಾರ ಫೋನ್ ಹಚ್ಚ್ರಿ ಅಕ್ಕ.
ಅಕ್ಕ, ಇಲ್ಲಿ ಅತ್ತ ಏನು ಪ್ರಯೋಜನ ಇಲ್ಲ ಅಕ್ಕ. ನಿನ್ ಮಕ್ಕಳಿಗ್ರೆ ಫೋನ್ ಹಚ್, ಫೋನ್ ಹಚ್ಚಕ್ಕ.
ರೀ, ಎದ್ದೇಳ್ರಿ. ಹಲೋ ರಾಘವ್.
ಹಲೋ, ಹೇಳಮ್ಮ, ಹೆಂಗದಿ?
ಹೆಂಗಿದ್ದೀನೋ ಅನ್ನೋದ್ ಬಿಡು, ನಿಮ್ಮಪ್ಪ ನಮ್ನೆಲ್ಲ ಬಿಟ್ಟು ಹೋಗ್ಬಿಟ್ರು.
ಹೌದಾ ಅಮ್ಮ, ಏನಾಯ್ತಮ್ಮ ಅಪ್ಪನ್ಗೆ?
ಏನಾಯ್ತು ಗೊತ್ತಿಲ್ಲ, ಇದ್ದಕ್ಕಿದ್ದಂಗ ನಮ್ನೆಲ್ಲ ಬಿಟ್ಟು ಹೋಗ್ಬಿಟ್ರು ಅವ್ರು.
ಹೌದಾ, ನಾನ್ ಬೇಗ ಬರ್ತೀನಿ ತಗೋ.
ಹಲೋ ಪ್ರಸಾದ್.
ಹಲೋ ಅಮ್ಮ, ಹೇಗಿದೆ ಅಮ್ಮ?
ನಿಮ್ನೆಲ್ಲ ನಿಮ್ಮ ಅಪ್ಪ ನಮ್ನೆಲ್ಲ ಬಿಟ್ಟು ಹೋಗ್ಬಿಟ್ರು.
ಹೌದಮ್ಮ, ಏನಾಯ್ತಮ್ಮ ಅಪ್ಪನ್ಗೆ?
ಏನಾಯ್ತು ಗೊತ್ತಿಲ್ಲ, ಇದಕ್ಕಿದ್ದಂಗ್ ಬಿಟ್ಟು ಹೋಗ್ಬಿಟ್ರು ನಮ್ನೆಲ್ಲ.
ಹೌದಮ್ಮ, ಬರ್ತೀನಿ ತಗೋಮ್ಮ.
ಗಂಡು ಮಗನ ರೀ ಎದ್ದೇಳ್ರಿ, ರೀ ಎದ್ದೇಳ್ರಿ, ನೋಡ್ರಿ ನಮ್ಮ ಮಕ್ಕಳು ಬರ್ತಿದಾರೆ. ರೀ ಎದ್ದೇಳ್ರಿ, ಅಯ್ಯೋ ರೀ ಎದ್ದೇಳ್ರಿ, ರೀ ಎದ್ದೇಳ್ರಿ.
ಅಮ್ಮ, ಅಪ್ಪನ್ಗೆ ಏನಾಯ್ತಮ್ಮ?
ನೋಡಪ್ಪ, ನಿಮ್ಮ ಅಪ್ಪ ಹೆಂಗ್ ಬಿದ್ದಿದ್ದಾರೆ.
ಅಮ್ಮ, ಏನಾಯ್ತಮ್ಮ ಅಪ್ಪನ್ಗೆ?
ಏನಾಯ್ತು ಗೊತ್ತಿಲ್ಲ, ಇದಕ್ಕಿದ್ದಂಗ ನಮ್ನೆಲ್ಲ ಬಿಟ್ಟು ಹೋಗ್ಬಿಟ್ರು ಅವರು. ಹೌದು, ಅಣ್ಣ ಎಲ್ಲಿ?
ಅಣ್ಣ ಬರ್ಲಿಲ್ಲವ.
ಎದಕ್ ಬರ್ಲಿಲ್ಲ ಅವನು?
ಓ, ಬರ್ಲಿಲ್ಲವ ಅಣ್ಣ.
ಎದಕ್ ಬರ್ಲಿಲ್ಲ ಹೇಳು.
ಬರ್ಲಿಲ್ಲವ.
ಎದಕ್ ಬರ್ಲಿಲ್ಲ ಹೇಳಿಲ್ಲ ಅಂದ್ರೆ ನನ್ ಮೇಲೆ ಆಣೆ.
ಅವ್ವ, ಅಣ್ಣದ ಅಪ್ಪ ಸತ್ತಂಗ್ ನೀ ಹೋಗು, ಅವ್ವ ಸತ್ತಂಗ್ ನಾ ಬರ್ತೀನಂದವ.
ಅಶ್ವಿನಿ, ಎಂತ ಮಕ್ಕಳನ್ನ ಹಡ್ದೇವ್ರಿ ನಾವ. ಇಂಥ ಮಕ್ಳು ಇರ್ತಿದ್ರೆ ನಾವ್ ಕರ್ತಳಕೊಂಡ್ ಆಗ್ತಿದ್ವಿ. ಅಪ್ಪ ಹೇಳಪ್ಪ, ಅಪ್ಪ ಏನಾಯ್ತಪ್ಪ? ಅಪ್ಪ ಹೇಳಪ್ಪ, ಅಪ್ಪ ಏನಾಯ್ತು? ನನ್ ಬಿಟ್ಟು ಹೋಗ್ಬೇಡ್ರಿ. ರೀ, ಎದ್ದೇಳ್ರಿ. ಅಯ್ಯೋ, ಅಪ್ಪ ಏನಾಯ್ತಪ್ಪ? ಅಪ್ಪ ಹೇಳಪ್ಪ, ಅಪ್ಪ ಏನಾಯ್ತಪ್ಪ? ಏನ್ ತಪ್ಪ್ ಮಾಡಿದೇವ್ರಿ? ಎದ್ದೇಳ್ರಿ. ನೋಡ್ರಿ ನೀವು ಇಂಥ ಮಕ್ಳಿಗ್ ಜನ್ಮ ಕೊಟ್ಟಿರಲ್ರಿ, ಇವ್ರು ವಾಪಸ್ ನಮ್ಗೆ ಏನ್ ಕೊಟ್ರಿ? ಅಯ್ಯೋ, ರೀ ಎದ್ದೇಳ್ರಿ, ರೀ ಎದ್ದೇಳ್ರಿ. ಇಂಥ ಬರ್ತನ್ ತಗೊಂಡ್ ಓದಿಸ್ತೀವಲ್ರಿ. ಅಯ್ಯೋ, ರೀ ಎದ್ದೇಳ್ರಿ. ಅಯ್ಯೋ, ರೀ ಎದ್ದೇಳ್ರಿ. ಅಯ್ಯೋ, ರೀ ಎದ್ದೇಳ್ರಿ. ಕಿಡ್ನಿ ರಕ್ತ ಕೊಟ್ಟು ಓದಿಸ್ತೀವಲ್ರಿ ಇವ್ರನ್ನ.
ಅಪ್ಪ ಬಿಟ್ಟು ಹೋಗ್ಬೇಡಪ್ಪ, ಅಪ್ಪ ಹೇಳಪ್ಪ, ಅಪ್ಪ ಹೇಳಪ್ಪ, ಅಪ್ಪ ಬಿಟ್ಟು ಹೋಗ್ಬೇಡಪ್ಪ, ಅಪ್ಪ ಹೇಳಪ್ಪ, ಅಪ್ಪ ಹೇಳಪ್ಪ, ಅಪ್ಪ ಹೇಳಪ್ಪ, ಬಿಟ್ಟು ಹೋಗ್ಬೇಡಪ್ಪ, ಅಪ್ಪ ಹೇಳಪ್ಪ, ಅಪ್ಪ ಹೇಳಪ್ಪ, ಅಪ್ಪ ಅಪ್ಪ ಹೇಳಪ್ಪ, ಅಪ್ಪ ಹೇಳಪ್ಪ, ನಮ್ನೆಲ್ಲ ಬಿಟ್ಟು ಹೋಗ್ಬೇಡಪ್ಪ, ಅಪ್ಪ ಹೇಳಪ್ಪ, ಅಪ್ಪ ಹೇಳಪ್ಪ, ನಮ್ನೆಲ್ಲ ಬಿಟ್ಟು ಹೋಗ್ಬೇಡಪ್ಪ.
ನೀವು ನಮ್ಗೆ ಏನ್ ಕೊಟ್ರಿ? ಅಯ್ಯೋ, ರೀ ಎದ್ದೇಳ್ರಿ. ನಾವು ಊಟ ಮಾಡಲ್ಲ, ಇವ್ರಿಗೆ ಊಟ ಹಾಕಿದ್ವಲ್ರಿ. ರೀ ಎದ್ದೇಳ್ರಿ, ರೀ ಎದ್ದೇಳ್ರಿ.
ಅಮ್ಮ ಏನಾಯ್ತಮ್ಮ?
ಅಕ್ಕ ಏನಾತಕ್ಕ?
ಅಮ್ಮ ಏನಾಯ್ತಮ್ಮ?
ಏನಿಲ್ಲ. ರೀ ಎದ್ದೇಳ್ರಿ.
ಅಮ್ಮ ಏನಾಯ್ತಮ್ಮ?
ಏನತ್ತಕ್ಕ ಏನಾತ?
ಅಮ್ಮ ಏನಾಯ್ತಮ್ಮ?
ಹಿಂಗ್ಯಾಕೆ ಮಾತಾಡ್ರಿ?
ಅಮ್ಮ ಬಿಟ್ಟು ಹೋಗ್ಬೇಡಮ್ಮ, ಅಮ್ಮ ಹೇಳಮ್ಮ, ಅಮ್ಮ ಹೇಳಮ್ಮ, ಅಮ್ಮ ಬಿಟ್ಟು ಹೋಗ್ಬೇಡಮ್ಮ, ಅಮ್ಮ ಹೇಳಮ್ಮ, ಅಮ್ಮ ಬಿಟ್ಟು ಹೋಗ್ಬೇಡಮ್ಮ, ಅಮ್ಮ ಹೇಳಮ್ಮ, ಅಮ್ಮ ಬಿಟ್ಟು ಹೋಗ್ಬೇಡಮ್ಮ, ಅಮ್ಮ ಹೇಳಮ್ಮ, ಅಮ್ಮ ನಮ್ಮ ತಗೊಲಿ ಮಾಡ್ಬಿಟ್ಟು ಹೋಗ್ಬೇಡಮ್ಮ.
ಅಕ್ಕ ಹೇಳಕ್ಕ. ಎಲ್ಲ ಮಾತಾಡ್ಬೇಕು.
ಹಲೋ ಅಣ್ಣ.
ಹಲೋ, ಹೇಳು.
ಹಲೋ ಅಣ್ಣ, ಅಮ್ಮ ನಮ್ನೆಲ್ಲ ಬಿಟ್ಟು ಹೋಗ್ಬಿಟ್ಲಣ್ಣ.
ಹೌದಾ, ಏನಾಯ್ತು ತಮ್ಮ?
ಗೊತ್ತಿಲ್ಲ ಅಣ್ಣ, ಬೇಗ ಬಾ ಅಣ್ಣ.
ಹಾ, ಬೇಗ.
ಅಮ್ಮ ಬಿಟ್ಟು ಹೋಗ್ಬೇಡಮ್ಮ, ಅಮ್ಮ ಹೇಳಮ್ಮ, ಅಮ್ಮ ಭೂಮಿ ಮಾರಿ ನಮ್ನೆಲ್ಲ ಶಾಲೆ ಕಲ್ಸಿದ್ರಲ್ಲ, ಅಮ್ಮ ಹೇಳಮ್ಮ, ಅಪ್ಪ ಹೇಳಪ್ಪ. ಅಣ್ಣ ನೋಡಣ್ಣ, ಅಪ್ಪ ಅಮ್ಮ ಹೇಗ್ ಬಿದ್ದಿದ್ದಾರೆ. ಅಮ್ಮ ಹೇಳಮ್ಮ, ಅಮ್ಮ ಬಿಟ್ಟು
ಅಮ್ಮ ಅಮ್ಮ, ಅಮ್ಮ,
ಅಮ್ಮ, ನಿನ್ ಮಗ ಬಂದ ನೋಡಮ್ಮ.
ಅಪ್ಪ, ಹೇಳಪ್ಪ. ಅಮ್ಮ, ಜಮೀನ್ ಮಾರಿ ನಮ್ನೆಲ್ಲ ಸಾಲಿ ಕಲ್ಸಿದ್ರಲ್ಲಪ್ಪ. ಅಪ್ಪ ಹೇಳಪ್ಪ.
ಅಪ್ಪ ಎದ್ದೇಳಪ್ಪ, ಏನಾಯ್ತಪ್ಪ ನಿಂಗೆ?
ಅಪ್ಪ ಹೇಳಪ್ಪ. ಅಮ್ಮ ಹೇಳಮ್ಮ.
ಅಪ್ಪ ಎದ್ದೇಳಪ್ಪ.
ಅಮ್ಮ ಹೇಳಮ್ಮ.
ಅಪ್ಪ, ಏನಾಯ್ತಪ್ಪ ನಿಂಗೆ?
ಅಮ್ಮ ಬಿಟ್ಟು ಅಮ್ಮ ಹೇಳಮ್ಮ.
ಹೇಳಮ್ಮ.
ಅಮ್ಮ ಹೇಳಮ್ಮ.
ಅಮ್ಮ, ಏನ ಅವಾಗ್ಲೇ ನಿಮ್ಮ ಅಪ್ಪ ಒಂದ್ಸಲ ಫೋನ್ ಹಚ್ಚಿರ.
ಅಮ್ಮ ಹೇಳಪ್ಪ. ಅಪ್ಪ ಹೇಳಪ್ಪ. ಅಪ್ಪ ಹೇಳ.
ಅಮ್ಮ, ಎದ್ದೇಳಮ್ಮ.
ಇವತ್ತೇನು ಪ್ರಯೋಜನ ಇಲ್ಲ ಹೇಳ್ರಿ.
ಅಮ್ಮ, ಎದ್ದೇಳಮ್ಮ.
ಅವಾಗ ನಿಮ್ಮ ಅಪ್ಪ
ಅಪ್ಪ, ಇನ್ನೊಮ್ಮೆ ಹಂಗ್ ಮಾಡಲ್ಲ ಹೇಳಮ್ಮ. ಅಮ್ಮ, ನಿಮಗ್ ಚಂದಾಗ್ ನೋಡ್ಕೋತ್ನಿ ಹೇಳಮ್ಮ. ಅಪ್ಪ, ನೀನಾದ್ರೂ ಹೇಳಪ್ಪ, ನಾನ್ ಚಲೋ ನೋಡ್ಕೋತ್ನಿ ಹೇಳಪ್ಪ. ಇನ್ನೊಮ್ಮೆ ಹಂಗ್ ಮಾಡಲ್ಲ ಹೇಳಪ್ಪ.
ಅಮ್ಮ ಹೇಳಮ್ಮ.
ಅಪ್ಪ, ಹೇಳಪ್ಪ.
ಅಮ್ಮ ನಮ್ಮಿಂದ ತಪ್ಪಾಯ್ತಮ್ಮ, ಹೇಳಮ್ಮ.
ಅಮ್ಮ, ನೀನಾದ್ರೂ ಹೇಳಮ್ಮ.
ಅಮ್ಮ ಹೇಳಮ್ಮ. ಅಮ್ಮ ಹೇಳಮ್ಮ. ಅಮ್ಮ ಬಿಟ್ಟೋಗ್ಬೇಡಮ್ಮ. ಅಮ್ಮ ಹೇಳಮ್ಮ.
ಅಮ್ಮ, ಎದ್ದೇಳಮ್ಮ. ಏನಾಯ್ತಮ್ಮ ನಿಂಗೆ?
ಮನಿ ಬಾಜುಕ್ನವ್ರ ಏನಂದ್ರ ನಿಮ್ಮ ಅವ್ವ ಅಪ್ಪ ಕಷ್ಟಪಟ್ಟು ಸಾಕಿರ.
ನಾವ್ ರೊಕ್ಕದ ಬೆನ್ನತ್ತಿ ಬಾಳ್ ತಪ್ಪ ಮಾಡ್ದೆವು.
ಆದ್ರ ನೀವೇನ್ ಮಾಡ್ರಿ? ಅವ್ರಿಗೆ ಏನ್ ಕೊಟ್ರಿ ನೀವು?
ನಾವ್ ನಿಮ್ ತಪ್ಪಾಗಿತ್ತಕ್ಕ, ನಾವ್ ನಮ್ ತಂದೆ ತಾಯಿನ ಚಂದಾಗ್ ನೋಡ್ಕೊಳಲ್ದ ರೊಕ್ಕದ ಹಿಂದೆ ಹೋಗ್ಬಿಟ್ಟು. ಅಮ್ಮ ಎದ್ದೇಳಮ್ಮ, ಇನ್ನೊಮ್ಮೆ ಹಂಗ್ ಮಾಡಲ್ಲ ಹೇಳಮ್ಮ.
ಇವತ್ತೇನ್ರಿ ಪ್ರಯೋಜನ ಐತಿ ಹೇಳ್ರಿ ಸಾಕು.
ಅಮ್ಮ,
ಅಮ್ಮ, ಹೇಳಮ್ಮ.
ಇಟ್ಟರ ನೋಡ್ಕೊಳ್ಳಿಲ್ಲ ಮತ್ತ.
ಇನ್ನೊಮ್ಮೆ ಆ ಥರ ಮಾಡಲ್ಲ ಹೇಳಮ್ಮ. ಅಮ್ಮ, ಎದ್ದೇಳಮ್ಮ. ಅಮ್ಮ, ನೀನಾದ್ರೂ ಎದ್ದೇಳಮ್ಮ. ಅಪ್ಪ, ಅಪ್ಪ, ಎದ್ದೇಳಪ್ಪ. ಅಪ್ಪ, ಎದ್ದೇಳಪ್ಪ.
ಒಂದೇ ಮನೆ, ಬಾಳಿಗೆ ಒಂದೇ ಕೊನೆ, ಭೂಮಿಗೆ ದೈವ ಒಂದೇನೇ ತಾಯಿ, ದಾರಿಗೆ ಒಂದೇ ಕೊನೆ, ರಾಗಿಗೆ ಒಂದೇ.
ಮಕ್ಕಳನ್ನ ಜಾತ್ರೆಗೆ ಅದು ಕರ್ಕೊಂಡ್ ಹೋದಾಗ ತಾಯಿ ದಕ್ಕಿ ಬಗಲ್ ಮೇಲೆ ಕುನ್ಸ್ಕೊತಾಳೆ. ಎದಕ್ಕೆ ಹೇಳ್ರಿ? ತಾಯಿ ಏನೇನ್ ನೋಡಿರ್ತಾಳ ಅದನ್ನೆಲ್ಲ ತನ್ನ ಮಗುನ ನೋಡ್ಲಿ ಅಂತ ಹೇಳಿ ಬಗಲ್ ಮೇಲೆ ಕುನ್ಸ್ಕೊಂಡ್ರ, ತಂದೆ ಇದ್ದವ್ರ ಹೆಗಲ್ ಮೇಲೆ ಕುನ್ಸ್ಕೊಂಡಿರ್ತಾರ. ಎದಕ್ಕಂದ್ರ ತಂದೆ ಏನ್ ನೋಡಿರಲ್ಲ ತನ್ನ ಮಗು ನೋಡ್ಲಿ ಅಂತ ಹೇಳಿ, ತಂದೆ ಏನ್ ಸಾಧನೆ ಮಾಡಿರೋದಿಲ್ಲ ಅದನ್ನೆಲ್ಲ ತನ್ನ ಮಗ ಸಾಧನೆ ಮಾಡ್ಲಿ ಅನ್ನೋ ಒಂದ್ ಆಸೆಯಿಂದ ತಂದೆ ತಾಯಿ ಎಷ್ಟು ಪ್ರೀತಿ ತೋರ್ಸಿರ್ತಾರ. ಅಂತ ಮುಗ್ಧ ಮನ್ಸುಗಳನ್ನ ಯಾವುದೇ ಕಾರಣಕ್ಕೂ ನೋವು ಮಾಡ್ಬೇಡ್ರಿ. ಅವ್ರ ಏನ್ ಆಸೆ ಇರ್ತೈತೆ ಅದನ್ನೆಲ್ಲ ತೀರ್ಸುತ್ ಬರ್ರಿ. ಅವ್ರಿಗೆ ಯಾವುದೇ ಕಾರಣಕ್ಕೂ ನೋವು ಕೊಡಕ್ ಹೋಗ್ಬೇಡ್ರಿ. ಅವ್ರಿಗೆ ವಯಸ್ಸಾದ್ಮೇಲೆ ಅವ್ರು ನಿಮಗ್ ಭಾರ ಆಕಾರ. ಯಾರು ಭಾರ ಆದ್ರೂನು ಅವ್ರು ನಿಮ್ಮನ್ನ ಹಡ್ದಿದ್ಕರ ಅವ್ರನ್ನ ಚಲೋ ತಂಗ ನೋಡ್ಕೋತ ಬರ್ರಿ. ಮತ್ತ್ ಯಾರು ತಂದೆ ತಾಯಿನ ವೃದ್ಧಾಶ್ರಮಕ್ಕದು ಸೇರ್ಸಕ್ ಹೋಗ್ಬೇಡ್ರಿ.
ಹೇಳ.
ಗುಡ್ಯಾಗಿನ ದೇವ್ರಿಗೆಲ್ಲ ಕಾಲು ಬೀಳ್ಕೊಂಡು ನಡಿತೈತಿ. ನಮ್ಮ ತಂದೆ ತಾಯಿ ನಮ್ಮ ದೇವ್ರ ಅಂತ ಹೇಳಿ ಕಾಲು ಬೀಳಬೇಕು. ಮತ್ತು ನಮ್ಮ ತಂದೆ ತಾಯಿ ಋಣ ಏಳೇಳು ಜನ್ಮ ಹುಟ್ಟಿ ಬಂದರೂ ತೀರ್ಸೋಕ್ಕಾಗಂಗಿಲ್ಲ. ಅದಕ್ಕೆ ನಮ್ದು ಇನ್ನೊಂದು ಜನ್ಮ ಇತ್ತಿಲ್ಲೋ ನಮ್ಮ ತಂದೆ ತಾಯಿ ಪಾದರಕ್ಷೆಗಾಗಿ ಹುಟ್ಟಿ ಬರ್ಲಿ.
ನಮ್ ತಂದೆ ತಾಯಿ ಯಾವ್ದಾದ್ರು ಒಂದ್ ವಸ್ತು ನೋಡ್ರ, ಈಗ ನೀವ್ ಯಾವ್ದೋ ಸಾಲಿ ಹೊಂಟಿರ್ತೀರಿ, ಒಂದ್ ಯಾವ್ದೋ ವಸ್ತು ಇಷ್ಟ ಆತಂದ್ರ ಮನಿಗ್ ಹೋಗಿ ಹೇಳ್ತೀರಿ, ತಂದೆ ನಂಗೆ ಆ ವಸ್ತು ಇಷ್ಟ ಆಗೈತಿ.